Pratham ಅವರು ಜಾಯಿನ್ ಆಗಿದ್ದಾರೆ. ನಾನು ಸೌಜನ್ಯ ಅವ್ರ ಹತ್ರ ಹಾಡು ಹಾಡಿಸ್ತಾ ಇದ್ದೆ.
ಹ್ಞೂ,
ನೀವು ಯಾವುದಾದ್ರೂ ಹಾಡು ಡಿಮ್ಯಾಂಡ್ ಮಾಡಿ, ನಿಮ್ಗೆ ಇಂಥ ಒಂದು ಹಾಡು ಬೇಕಂದ್ರೆ ಅದನ್ನ ಹಾಡ್ತಾರೆ ಸೌಜನ್ಯ. ಯಾವ ಸಾಂಗ್ ಹಾಡಿಸ್ಲಿ?
ನಾನು ಅಂತ ಏನು ಸಿಂಗರ್ ಅಲ್ಲ.
ಯಾವ ಸಾಂಗ್ ಹಾಡಿಸ್ಲಿ ನೀವು ಹೇಳಿ.
ನಂಗೆ ಗೊತ್ತಾಗಲ್ಲ ಹಾಡು. ನೀವು ಮಾತಾಡ್ಸಿ ಅವ್ರನ್ನ ಆಮೇಲೆ. ಫಸ್ಟ್ ನಾನು ಮಾತಾಡ್ಸ್ಬಿಟ್ರಿ ಇದು ಸೌಜನ್ಯ 5 ನಿಮಿಷ ಬ್ರೇಕ್ ಕೊಡಿ.
ಅದಕ್ಕೆ ನಿಮ್ಮನ್ನು ಇಲ್ಲೇ ಮಾತಾಡ್ತೀನಿ.
ಆಯ್ತಾ?
ನಂದಾಯ್ತು, ಫಿನಿಶ್ ಆಯ್ತು.
ಹಾಡ್ಬೇಕಲ್ಲ ನೀವು.
ಅಯ್ಯೋ, ನೀನು ಹಾಡಬೇಕು ಇಲ್ಲೇ.
ಅದು ಅದು ಏ
ಹಾಡ್ಬಿಡಿ.
ಯಾವುದು
ಏ ಒಳ್ಳೆ ಹುಡುಗ ಕೂತ್ಕೋ ಸುಮ್ಮನೆ ಅನ್ಬಿಡ್ದ ನನಗೆ ಆವಾಜ್ ಇವತ್ತು. ಹೆಸರು ಮಾತ್ರ ಸೌಜನ್ಯ, ಮಾಡೋದು ಮಾತ್ರ ದೌರ್ಜನ್ಯ.
ಇದನ್ನ ಹಂಗೆ ಇಲ್ಲೇ ಕಂಟಿನ್ಯೂ ಮಾಡ್ತೀನಿ, ಹಂಗೆ ಮಜಾ ಇರುತ್ತೆ ಮಾತಾಡ್ಕೊಂಡು. ಹೇಳಿ, ಹೇಗನ್ಸ್ತಿದೆ ಹಾಸ್ಯ ದರ್ಬಾರು? Pratham ಅವರ ನಟನೆ, ನಿರ್ದೇಶನ ಎಲ್ಲ ನೋಡ್ತೀವಿ, ಇವಾಗ ಡಿಬೇಟ್ ನೋಡ್ತಾ ಇದೀವಿ.
ಮೊದಲನೇದಾಗಿ ನಮ್ಮ ಸಿರಿ ಕನ್ನಡಗೆ ಧನ್ಯವಾದ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಎಲ್ಲವೂ ಸಿಗುತ್ತೆ ಈಗಿನ ಸ್ಟ್ರೆಸ್ ಲೈಫಲ್ಲಿ, ನಗು ಬಿಟ್ಟು. ಆ ನಗು ನೀವು ಹಂಚ್ತಾ ಇದ್ದೀರಾ, ಅದಕ್ಕೆ ಧನ್ಯವಾದಗಳು. 35-40 ದಾಟ್ರೋರು ಯಾರು ಅಷ್ಟೇ ಮಿಸ್ ಮಾಡದೆ ನೋಡಿ ಎಂಜಾಯ್ ಮಾಡ್ತಾರೆ. ಪ್ರತಿಯೊಬ್ಬರು ಈ ಶೋನ ಎಂಜಾಯ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಇದ್ರ ಉದ್ದೇಶ, ಈ ಶೋ ಮಾಡ್ತಾರೋ ಉದ್ದೇಶ ಏನು ಅಂದರೆ, ಇದರಲ್ಲಿ ಯಾವ ರಾಗದ್ವೇಷ ಇಲ್ಲ, ಯಾರಿಗೋ ಟಾಂಟ್ ಕೊಡಬೇಕು ಅಂತಿಲ್ಲ, ಇನ್ಯಾರಿಗೋ ತೇಜೋವಧೆ ಮಾಡಬೇಕು ಅಂತಿಲ್ಲ, ಇನ್ಯಾರಿಗೋ ಕೌಂಟರ್ ಅಟ್ಯಾಕ್ ಅಂತಿರಲ್ಲ. ಒಂದು ಫನ್, ಯಾವುದೋ ಒಂದು ವಿಚಾರದ ಬಗ್ಗೆ, ಆ ವಿಷಯದ ಬಗ್ಗೆ ಆ ಕ್ಷಣಕ್ಕೆ ನಮ್ಮೊಂದು ವಿಚಾರ ಅಷ್ಟೇ. ಒಂದು ಫನ್ನಿಯಾಗಿ ನಿಮ್ಮ ಮುಖದಲ್ಲಿ 1 ಅವರ್ ಶೋಲಿ ಒಂದು ನಗುನ ಮೂಡಿಸುವಂಥ ಒಂದು ಪ್ರಯತ್ನ ಅಷ್ಟೇ. It's a fun show. ತುಂಬ ಹಿಲೇರಿಯಸ್ ಆಗಿ ನಗ್ಸೋಕೆ ಅದಕ್ಕೆ ಅಂತ ಪ್ರಿಪೇರ್ ಆಗ್ತಾರೆ ಒಂದು ಶೋನ ಒಂದು ಟೀಮ್. ನಿಮಗೆ ಕಾಣಿಸಿದ್ರೆ ಒಂದು ಚರ್ಚೆ ಅಂತ ಕಾಣಿಸುತ್ತೆ. ಅದಕ್ಕೂ ಬಿಫೋರು ಒಂದು ಟೀಮ್ ಏನು ಮಾಡ್ತಾರೆ, ಒಂದು ವಿಷಯ ಎತ್ಕೋತಾರೆ, ಅದಕ್ಕೆ ಅಂತ ಟೀಮ್ ವರ್ಕ್ ಮಾಡ್ತಾರೆ, ಆ್ಯಂಕರ್ ರೆಡಿ ಮಾಡ್ತಾರೆ. ಅದಕ್ಕೆ ಅಂತ ನಿಮ್ಮನ್ನ ನಗ್ಸೋಕೆ ನಿಮ್ಮ ಮುಖದಲ್ಲಿ ಒಂದು ಸಣ್ಣ ಸ್ಮೈಲ್ನ ತಂದು ಎಂಟೈರ್ ಟೀಮ್ ಹಗಲು ಇರುಳು ರೆಡಿಯಾಗಿ ಎಪಿಸೋಡ್ ಅಂತ ಮಾಡ್ತಾರೆ. ನಂಗೆ ಅದ್ರ ಬಗ್ಗೆ ಬಹಳ ಹೆಮ್ಮೆ ಇದೆ, ಈ ಟೀಮ್ ವರ್ಕ್ ಮಾಡ್ತಾರೆ.
ಸ್ಕ್ರೀನ್ ಮೇಲೆ ಇವ್ರು ಮಾತಾಡೋದು ನೋಡಿದ್ರೆ ನಮ್ಗೆ ಏನೋ ಇಂಟರ್ನಲ್ ರೈವಲ್ರಿ ಅಂತ ಅನ್ಸ್ಬೇಕು. ಹಾಗೇನು ಇಲ್ಲ, ಸ್ಕ್ರೀನ್ ಮೇಲೆ ಮಾತ್ರ, ಆಫ್ ಸ್ಕ್ರೀನ್ ನಾವೆಲ್ಲರೂ ಫ್ರೆಂಡ್ಸೇ.
ಹೆಸರಿಗೆ ಮಾತ್ರ ಸೌಜನ್ಯ, ಮಾಡೋದೆಲ್ಲ ದೌರ್ಜನ್ಯ ಅಂತ ಹೇಳಿದೆ ಎಪಿಸೋಡ್ ಅಲ್ಲಿ.
ನೋಡಿ ನೋಡಿ, ಒಳ್ಳೆ ಹುಡುಗ ಅಂತ ಹೇಳೋದು ಮಾತ್ರ, ಅಷ್ಟೇನು ಒಳ್ಳೆ ಹುಡುಗ ಅಲ್ಲ.
ಅಲ್ಲ,
ಅಯ್ಯೋ,
ಈಗ ನಾನು ಹೇಳ್ತೀನಿ ಕೇಳಿ, ಹೆಸರಿಗಷ್ಟೇ ಈಗ ನೋಡಿದಾಗ ಇಲ್ಲಿ ಅನ್ಕೋಬಹುದು ಹೆಸರಿಗಷ್ಟೇ ಸೌಜನ್ಯ. ನಾವು ಹಿಂಗೆ ಹೆಂಗ್ ಅನ್ಕೊಂಡ್ಬಿಡ್ತೀವಿ, ಹೆಂಗೆ ಇಟ್ಬಿಟ್ಟಿದೀವಿ ಹೆಸರೆಲ್ಲ ಅಂದ್ರೆ ತುಂಬಾನೇ ತಡ್ಕೊಳ್ಳೋರ್ನ ಕ್ಷಮೆಯ ಧರಿತ್ರಿ ಭೂಮಿ ಹಂಗೆಲ್ಲ ಇಟ್ಬಿಡ್ತೀವಿ. ಅದೇ ಹೇಳಿದ್ನ ನಿಮ್ಗೆ, ಲಕ್ಷ್ಮಿ ಅಂತ ಹೆಸರಿಟ್ಕೊಂಡಿರ್ತಾರೆ, ಕೈ ತುಂಬ ಸಾಲ ಮಾಡ್ಕೊಂಡು ಓಡಾಡ್ತಾ ಇರ್ತಾರೆ ಅಂತ ಹೇಳಿದ್ದೆ. ಸರಸ್ವತಿ ಅಂತ ಹೆಸರು ಪ್ರೈಮರಿ ಫೇಲ್ ಆಗ್ಬಿಟ್ಟಿರ್ತಾರೆ ಅಂತ ಒಂದ್ಸಲ ಹೇಳಿದ್ದೆ. ಹಂಗೆ ಸೌಜನ್ಯ ಅಂತ ಹೆಸರಿಟ್ಕೊಂಡು ಸೈಲೆಂಟ್ ಆಗಿರ್ಬೇಕು, ಸೌಜನ್ಯ ಅಂತ ಹೆಸರಿಟ್ಕೊಳ್ಳೋದು, ಮಾಡೋದೆಲ್ಲ ದೌರ್ಜನ್ಯ.
ದೌರ್ಜನ್ಯ.
ಸೊ ಹಿಂಗೆ ಅದು ಬೇರೆ, ಅದು ಸ್ಕ್ರೀನ್ ಅದ್ರಲ್ಲಿ ಬೇರೆ, ಅದು ಅದೆಲ್ಲವೂ ಹೊರತು ಅವೆಲ್ಲ ಮಾಡೋದು ಆ ಒಂದು ವಿಚಾರದ ಬಗ್ಗೆ, ಒಂದು ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದಾಗ ನಮ್ದೊಂದು ಒಪಿನಿಯನ್ ಅಷ್ಟೇ. ನಿಮ್ಮ ಮುಖದ ಇದು ನಮ್ಮ ಒಪಿನಿಯನ್ನಕ್ಕಿಂತ ಆ ಕ್ಷಣದಲ್ಲಿ ನಿಮ್ಮ ಮುಖದಲ್ಲಿ ಒಂದು ನಗು ತರ್ಸಕ್ಕಷ್ಟೇ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ವಿಚಾರ, ಅಯ್ಯೋ ಹುಡುಗಿರು ಹಿಂಗೆ ಅಂತ ಹೇಳ್ತೀವಿ, ಉದ್ದೇಶ ಅದಲ್ಲ. ಹಂಗೆ ಹೇಳಿದಾಗ ಒಂದಷ್ಟು ಫನ್ ಅದು, ನಾವು ಹೇಳುವಂಥ ವಿಚಾರ ಅತ್ತೆನ ರೇಗಿಸ್ತೀವಿ, ನಮ್ಮಲ್ಲೂ ಅತ್ತೆ ಇದಾರಲ್ವ, ಉದ್ದೇಶ ಅದಲ್ಲ. ಆ ಕ್ಷಣಕ್ಕೆ ಒಂದು ಕಾಲೆಳೆದಾಗ ಒಂದು ತುಂಟತನ, ಅಲ್ಲಿ ಯೂನಿವರ್ಸಲ್ ಆಗಿ ನಾವು ಅದನ್ನ ಕಾಲೆಳೆಯೋದು, ಪರ್ಟಿಕ್ಯುಲರ್ ಅತ್ತೆ ಇಲ್ಲ.
ಯಾರಾದ್ರೂ ಒಂದ್ ಎರಡು ಜನರಿಗೆ ಖುಷಿ ಆಗಿರುತ್ತೆ, ಎರಡು ಜನರಿಗೆ ಬೇಜಾರಾಗಿರುತ್ತೆ.
ಹೌದು.
ಸೊ ಎರಡೂ ಪರವಾಗಿ ನಾವು ಮಾತಾಡ್ಬೇಕಾಗುತ್ತೆ. ಟಾಪಿಕ್ ಚೇಂಜ್ ಮಾಡಿ ಅಂತ ರಾಜೇಶ್ ಅವ್ರ ಹತ್ರ ಕೇಳ್ಕೊಂಡು ಟಾಪಿಕ್ ಚೇಂಜ್ ಮಾಡಲ್ಲ, ಇದೇ ಟಾಪಿಕ್ ಮಾತಾಡಬೇಕು ಅಂತ ಹೇಳ್ತಾರೆ. So we have no other choice.
ಅದು ಅವ್ರು ಮಾಡೋ ದೌರ್ಜನ್ಯ.
ಇದು ನೀವು ಶೋಲ್ ಮಾಡ್ತಿರ್ಲ ದೌರ್ಜನ್ಯ, ಅದು ರಾಜೇಶ್ ಅವರು ಆನ್ ಆಫ್ ಸ್ಕ್ರೀನ್ ಅಲ್ಲಿ ಮಾಡೋ ದೌರ್ಜನ್ಯ, ಇದು ಆನ್ ಸ್ಕ್ರೀನ್ ಅಲ್ಲಿ ನೀವು ನಮ್ಮ ಜೊತೆ ಮಾಡೋ ದೌರ್ಜನ್ಯ.
ನಾನು ಎಷ್ಟೋ ಸಲ ಹೇಳ್ತೀನಿ, ಅಯ್ಯೋ ಟಾಪಿಕ್ ಆದ್ಮೇಲೆ ನಂಗೆ ಮನೆಗೆ ಹೋಗ್ಬೇಕು, ನಾನು ಯಾರ ಬಗ್ಗೆ ಎಲ್ಲ ಮಾತಾಡ್ತೀರಾ ಅಂತ. But they very strict. Topic ಕೊಟ್ಮೇಲೆ ಅದಾಯ್ತು, ಆ ಟಾಪಿಕ್ ಯಾವುದೇ ಆಗಿರಲಿ ಅದ್ರ ಬಗ್ಗೆ ನಾವು ಮಾತಾಡಬೇಕು.
ನಾನು Pratham ಅವರ, ಇಲ್ಲಿ ದೊಡ್ಡ ದೊಡ್ಡ ಹಾಸ್ಯ ಕಲಾವಿದರು, ದಿಗ್ಗಜರು ಎಲ್ಲ ಇದ್ದಾರೆ, ಮಾತುಗಾರರು, ಅವ್ರ ಜೊತೆ ಸೇರಿ ಹೆಂಗಿರುತ್ತೆ?
ಅದ್ರ ಬಗ್ಗೆ ಒಂದು ವರ್ಡ್ ಹೇಳೋಂಥದ್ದು ಇಷ್ಟಪಡ್ತೀನಿ. ಮಿಮಿಕ್ರಿ ದಯಾನಂದ್ ಸರ್ ಇರ್ಬೋದು, ಟೆನ್ನಿಸ್ ಕೃಷ್ಣ ಸರ್. ನಿಮಗೆ ಟೆನ್ನಿಸ್ ಕೃಷ್ಣ ಅವ್ರ ಬಗ್ಗೆ ಒಂದು ವಿಚಾರ ತಿಳ್ಕೊಳ್ಳಿ. ಬಹಳ 90s 90 ಕಾಲಘಟ್ಟದಲ್ಲಿ ಸಿನಿಮಾಗಳು ಶುರುವಾಗ್ತಾ ಇದ್ದಾಗ ನರಸಿಂಹರಾಜು ಅವ್ರದ್ದು ಒಂದು ಘಟನೆ ಹೇಳ್ಬಿಟ್ಟು ಹೇಳ್ತೀನಿ. ನರಸಿಂಹರಾಜು ಸರ್ ಅಣ್ಣವರು ಹೋಗಿ ಕತೆ ಹೇಳ್ಬಿಟ್ಟು ಒಂದು ಕತೆ ಕೇಳಬೇಕು, ಅಣ್ಣವ್ರೇ ನೀವು ಸಿನಿಮಾ ಮಾಡಿ ಅಂತ ಹೇಳಿದಾಗ, ಏ ನಾನು ಸಿಗ್ತೀನಪ್ಪ ಹೋಗ ನರಸಿಂಹರಾಜನ್ ಮಾತಾಡಿಸಿ. ಯಾಕೆ ಇವ್ರು ನರಸಿಂಹರಾಜು ಸರ್ ವಿಷಯ ತೆಗಿತಾ ಇದ್ದರೆ, ರೇ ಕೇಳಿಸ್ಕೊಳ್ರಿ, ಫೋನ್ ಇಡ್ರಿ, ಅದೇನು ನೋಡ್ಕೋಬೇಡಿ, ಅಲ್ಲಲ್ಲ ನರಸಿಂಹರಾಜು ವಿಷಯ ಕೇಳ್ತಾ ಇದ್ದೆ. ಈ ವರ್ಷ ಅವ್ರದ್ದು ಜನ್ಮ ಶತಮಾನೋತ್ಸವ ನೋಡಿ, ಹಿಂಗೆ ಮಾಡ್ತಿರ್ತಾರೆ, ನಾವೇನೋ ಹೇಳ್ತಿರ್ತೀವಿ ಹಂಗೆ ಮಾಡ್ತೀವಿ, ಇಂಥವ್ರನ್ನ ಇಟ್ಕೊಂಡು ನಾವು ಶೋ ಮಾಡಿ ಅಂತಾರೆ, ಏನು ಮಾಡಿ ಸಾಯೋಣ ಇರ್ಲಿ. ನರಸಿಂಹರಾಜು ಯಾವುದು ಕಟ್ ಮಾಡಲ್ಲ. ಎಡಿಟರ್ ನನ್ನ ಜೊತೆ ಕೂತ್ಕೊಂಡು ಕಾಫಿ ಕುಡ್ದವ್ರು, ಎಡಿಟರ್ ಕಾಫಿ ಕುಡ್ಸಿದ್ದೀನಿ, ಕ್ಯಾಮ್ರಾಮನ್ ನಮ್ಮ ಜೊತೆ ಅವ್ನು ನಮ್ಮ ಎದುರಾಕೊಂಡು ಕಟ್ ಮಾಡಲಿ ಅವ್ನು ಕ್ಯಾಮ್ರಾಮನ್ ಇಲ್ಲ ಇಲ್ಲ ನಂದು ಇನ್ನೊಂದು ಮುಖ ನೋಡಿಲ್ಲ.
ಅದೇ ಹೇಳಿದ್ದು, ಅಷ್ಟು ಒಳ್ಳೆ ಹುಡುಗ ಅಲ್ಲ.
ಸರಿ ಆಯ್ತು. ಸೊ ಒಂದು ವರ್ಡ್ ಏನಪ್ಪಾ ಅಂತ ಹೇಳಿದ್ರೆ, ನರಸಿಂಹರಾಜು ಸರ್ ಸೊ ಅಷ್ಟು ಅದ್ಭುತವಾಗಿ ಮಾಡಬೇಕಾದ್ರೆ ಅಣ್ಣವ್ರು ಹೇಳೋರು, ನರಸಿಂಹರಾಜು ಇದ್ರೆ ರೀ ಆ ನಮ್ಮ ಸಿನಿಮಾಗೆ ಒಂದು ತೂಕ ಬರ್ತದೆ, ನರಸಿಂಹರಾಜು ಡೇಟ್ ತೊಗೊಂಬನ್ನಿ ಅಂತ ಹೇಳೋರು. ಇದೇ ಥರ ಕ್ರೇಜ್ನ ನೆಕ್ಸ್ಟ್ ಕ್ರಿಯೇಟ್ ಮಾಡಿದ್ದು ಟೆನ್ನಿಸ್ ಕೃಷ್ಣ ಸರ್. ಇವತ್ತು ಟೆನ್ನಿಸ್ ಕೃಷ್ಣ ಸರ್ ಕೂಡ 90s ಕಾಲಘಟ್ಟದಲ್ಲಿ ನೀವು ಅವ್ರನ್ನ ನೋಡೋಕ್ಕೆ ಆಗಲ್ಲ ರೀ. ಟೆನ್ನಿಸ್ ಕೃಷ್ಣ ಅವ್ರನ್ನ ನೋಡಬೇಕು ಅಂದರೆ ಇವತ್ತು ಈ ಸೆಟ್ಟಲ್ಲಿ ಇರ್ತಾರೆ, ಕಟ್ ಮಾಡಿ ಚಿಕ್ಕಬಳ್ಳಾಪುರದಲ್ಲಿ ಇರ್ತಾರೆ ಅಲ್ಲಿ. ಅದಿಲ್ಲ ಅಂದ್ರೆ ರಾತ್ರಿ ಹುಬ್ಳಿಲಿ ಹೋಗಿ ನಾಟಕ ಆಡೋರಿ. ನಿಮಗೆ ಗೊತ್ತಿಲ್ಲ, ಇಲ್ಲಿ ಕಾಣಿಸ್ತಾ ಇಲ್ಲ, ನೀವೆಲ್ಲ ಡಿಜಿಟಲ್ ಅದು ಇದು ಅಂತ ಕೂತಿದ್ರಲ್ಲ, ಹಂಗಲ್ಲ. ಮಿಮಿಕ್ರಿ ದಯಾನಂದ್ ಸರ್ ಇದಾರಲ್ಲ, ಕನಿಷ್ಠ 10,000ಕ್ಕೂ ಹೆಚ್ಚು ಶೋ ಮಾಡಿದ್ದಾರೆ. ಸ್ಪಾಂಟೇನಿಯಸ್ ಆಗಿ ಹೇಳೋದಿರ್ಬೋದು, ಹಿಲೇರಿಯಸ್. ಅವ್ರು ಹೇಳಬೇಕಾದ್ರೆ ಚಿಕ್ಕವನವನು ಅವನೇನು ಕೊಡೋದು, ಅವ್ನ ಮಾತನ್ನೇನು ಕೇಳೋದು ಇಲ್ಲ, ಅಲ್ಲಿ ಹೇಳೋಂಥ ಇನ್ಪುಟ್ಸ್ನ ಸ್ವೀಕರಿಸ್ತಾರೆ. ಅದು ಅವ್ರು ಬಂದರೆ ನಿಮಗೆ ಮುಖ್ಯಮಂತ್ರಿಗಳು ಬರ್ತಾರೆ, ಪ್ರಧಾನಮಂತ್ರಿ ಬರ್ತಾರೆ, ಸೂಪರ್ ಸ್ಟಾರ್ ಬರ್ತಾರೆ. ಇವರೆಲ್ಲ ದಯಾನಂದ್ ಸರ್ ಎಲ್ಲ ನಮ್ಗೆ ಇನ್ಸ್ಪಿರೇಷನ್ನು. ಇವರು ಸೀರಿಯಸ್ಲಿ ಒಂದು ಹೆಂಗೆ ಅಂದರೆ ಒಂದು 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 ಇಂಜಿನ್ ಥರ, ಒಂದು ಲಾಫಿಂಗ್ ಇಂಜಿನ್ ಇವರು. ಇವರು ಇದ್ದರೆ ಒಂದು ಆ ಒಂದು ಅಟ್ಮಾಸ್ಫಿಯರ್ನ ನಗುವಾಗಿ ತಮಾಷೆ. ಏನಕ್ಕೆ ಟು ಬಿ ಫ್ರ್ಯಾಂಕ್ ಹೇಳಬೇಕು ಅಂತ ಹೇಳಿದ್ರೆ, ನನಗೆ ಸಿನಿಮಾ ಮಾಡ್ತಾ ಇದ್ದೀನಿ, ಸಿನಿಮಾ ಕೆಲಸಗಳೇ ಮಾಡ್ಕೊಂಡು ಹೋಗ್ಬೋದು. ಯಾವಾಗ ಸಿರಿ ಕನ್ನಡದ ಈ ಒಂದು ಆಫರ್ ಕೊಟ್ಟು ಇವರನ್ನು ಒಂದು ಸೀರಿಯಲ್ ಮಾಡಿ ಅದಾಗಲಿ ಅಲ್ಲ, ಒಂದು ವಿಚಾರ ನಾವು ಜನನ ನಗು ಮೂಡಿಸೋ ಚಿಕ್ಕ ವಯಸ್ಸಿನ ನಾವು ನೋಡ್ಕೊಂಡು ಬಂದಿರದೇ ಅದು. ಈಗಿನ ಜನ್ರೇಷನಲ್ಲಿ ನಗು ಇಲ್ಲ, ಅದು ನೀವು ಹಂಚ್ತಾ ಇದ್ದೀರಾ ಅಂದರೆ ನಿಮಗೆ ಫಸ್ಟ್ ಆಫ್ ಆಲ್ ನಾವು ಬಹಳ ಪ್ರೀತಿಯಿಂದ ಪ್ರಾಮಾಣಿಕವಾಗಿ ಕಮಿಟ್ ಆಗ್ತೀವಿ. ಎರಡೇ ವಿಷಯ ಹೇಳೋದು, ಅದೆಲ್ಲದಕ್ಕಿಂತ ಬಹಳ ದೊಡ್ಡ ದೊಡ್ಡ ದಿಗ್ಗಜರೆಲ್ಲ ಇದ್ದಾರೆ. ಮುಖ್ಯಮಂತ್ರಿ ಚಂದ್ರು ಸರ್ ಅವರೆಲ್ಲರ ಬಗ್ಗೆ ನಾವು ಹೇಳೋ ಮಾತೇ ಆಡೋಂಗಿಲ್ಲ. ದೊಡ್ಡಣ್ಣ, ಮುಖ್ಯಮಂತ್ರಿ ಅವರೆಲ್ಲ ಒಂದು ಕಾಲ್ಗಟ್ ಸೂಪರ್ ಸ್ಟಾರ್ಸ್ ಅವರೆಲ್ಲ. ಇವತ್ತು ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಒಂದು ಶೋ ಮಾಡ್ತೀವಿ ಅಂದರೆ ಅದು ನಮ್ಗೆ ಹೆಮ್ಮೆ. ಇನ್ನು ಸೌಜನ್ಯ ಅಂತ ಕೆಲವರು ಇರ್ತಾರೆ, ಅವ್ರು ದೊಡ್ಡವ್ರದೆಲ್ಲ ಬಿಡಿ, ಇವ್ರದೆಲ್ಲ ಹೆಂಗೆ ಅಂದರೆ ಏನು ಲಾಯರ್ ಓದಿದ್ದಾರಂತೆ, ಅಟ್ಲೀಸ್ಟ್ ಹೋರಾಡಿದ್ರೆ ನ್ಯಾಯವಾಗಿ ಒಂದು ಕಾವೇರಿ ಒಂದು ನದಿ ತಮಿಳ್ನಾಡಿಗೆ ಹೋಗ್ದಿದ್ರೆ ತಡೀರಮ್ಮ, ಅದನ್ನಾಡ ಮಾಡಮ್ಮ ಅಂದ್ರೆ ಅವೆಲ್ಲ ಮಾಡಲ್ಲ. ಇಲ್ಲಿ ಬಂದು ಗಿಂಡದು, ಸುಮ್ಮನಿರೋರ್ನ ಗಿಂಡದು. ಕರೆಕ್ಟಾಗಿ ಇರೋ ಬುದ್ಧಿನ ಎಮ್ಮ ಉಪಯೋಗಿಸಿದ್ರೆ ತಮಿಳ್ನಾಡಿಗೆ ಒಂದು ನದಿ ನೀರು ಹೋಗಲ್ಲ ರೀ. ಅವ್ನು ಸ್ಟಾಲಿನ್ನು ಮೊನ್ನೆ ಕೂತ್ಕೊಂಡು ಏನು ಹೇಳೋನೆ, ಇದನ್ನ ಹೇಳೋರು ಅಯ್ಯಪ್ಪ, ಏನು ಹೇಳೋರೆ, ಮೇಕೆದಾಟು ಯೋಜನೆಗೆ ತಡೆ ಕೊಡ್ತೀವಿ ಅಂತ. ಅದು ಕೂತ್ಕೊಂಡು ಲಾಯರ್ ಓದಿರ್ತಾರೆ, ಅದು ಕೂತ್ಕೊಂಡು ಮಾಡಿ ಇಲ್ಲ, ಇಲ್ಲಿ ಕೂತ್ಕೊಂಡು ಶೋ ಮಾಡಿ ನಮಗೆ ತೊಂದರೆ ಕೊಡೋದು. ಇಂಥವ್ರನ್ನೆಲ್ಲ ಸಹಿಸ್ಕೋಬೇಕು. ಸಹಿಸ್ಕೊಳ್ಳೋಂಥ ಗುಣ ನಮಗೆ ಬಂದಿದೆ. ಈ ಶೋ ಬರ್ತಿರೋ ಉದ್ದೇಶ ಅಂದರೆ ಜನಕ್ಕೆ ನಗ್ಸೋದ್ರ ಜೊತೆಗೆ ಇನ್ನೊಂದು ಕಲಿತಾ ಇದ್ದೀನಿ, ಸಹನೆ ಕಲಿಸ್ತಾ ಇದ್ದೀನಿ.
ಸಹನೆ ಕಲಿಸ್ತಾ ಇದ್ದೀರಾ.
ಸೌಜನ್ಯ ಅಂತ ಸಿಟ್ಕೊಂಡು ಮಾತ್ರ ಸೌಜನ್ಯ ಇರಬೇಕು ಅಂತಿಲ್ಲ.
ಅವಳು ಬಂದಿಲ್ಲ ಅಲ್ವಾ ಇವತ್ತು?
ಸಹನ ಬಂದಿಲ್ಲ, ಸಹನಾನು ಬಂದಿಲ್ಲ, ಸೌಂದರ್ಯನೂ ಬಂದಿಲ್ಲ.
ಸಹನ ಬಂದಿಲ್ಲ.
ಸೊ ಒಂದೇ ಒಂದು ಮಾತು ಹೇಳ್ಬಿಟ್ಟೆ, ಅದು ಕಿವಿಲ್ ಬಂದಾಗ ಹೇಳ್ಕೊಡೋದು. ಈ ಸಂತೂರ್ ಸೊಪ್ಪನ್ನ ಮೊಕ್ಕ ಹಾಕೊಳ್ಳಿ ಅಂತ ಹೇಳಿದ್ರೆ ಸಂತೂರ್ನವರು ಬಾಯಿಗೆ ನುಂಗ್ಕೊಬಿಟ್ಟವ್ರೆ, ಪ್ಯಾಕೆಟ್ ಸಮೇತ ನುಂಗ್ಕೊಬಿಟ್ಟವ್ರೆ ಅಂತ ಒಂದ್ಸಲ ಹೇಳಿದೆ. ನಿಜನಾ, ನಾನು ಹಂಗೆ ಇದ್ದೀನಿ 3 7 ತಿಂಗಳು ಅವ್ರು ಹಂಗಂದಿದ್ದು ಸುಮ್ಮನೆ ಫ್ಲೋಲ್ ಏನೋ ಹೇಳ್ದಪ್ಪ. ಈಗ ಒಳ್ಳೇದು, ಈಗ ಫಾರ್ ಎಕ್ಸಾಂಪಲ್ ಏನೋ ಒಳ್ಳೇದು ಒಂದು ಫ್ಲೋಲ್ ಹೇಳ್ತೀವಪ್ಪ, ಅದನ್ನ ತಲೆಗೆ ಇಟ್ಕೊಂಡು ಯಮ್ಮ ನಮ್ಗೆ ಟಾರ್ಚರ್ ಕೊಡೋದು, ಏನೋ ಒಳ್ಳೇದಾಗ್ಲಿ ನಿಮ್ಮ ಖುಷಿಗೋಸ್ಕರ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಸಂತೋಷಕ್ಕೋಸ್ಕರ ಆಯ್ತು.
ಎಲ್ರು ನೋಡ್ತಾ ಇದ್ದಾರೆ, ಸರಿಯಾಗಿ ಒಂದು ಹೇಳಿ.
ನೀವು ಹೇಳ್ಕೊಟ್ಟಿದ್ದು ಏನೇನು ಹೇಳ್ಕೊಟ್ಟಿದ್ರೆ ಅದೆಲ್ಲ ಹೇಳಿದ್ದೀನಿ. ನೀವೇನು ಹೇಳ್ಕೊಟ್ಟಿದ್ರೆ ಕಿವಿಲಿ ಏನು ಬೇಕು ಇನ್ನೊಂಚೂರು ಹೇಳಿ. ಏನು
ಸರಿ, ಇವಾಗ ಇದೆಲ್ಲದರ ನಡುವೆ ಕರ್ನಾಟಕ ಅಳಿಯ ಸಿನಿಮಾ ಬಗ್ಗೆ ಹೇಳಿ, ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು?
ಎಲೆಕ್ಷನ್ ಮುಗಿದ ತಕ್ಷಣ ಬರ್ತಾ ಇದ್ದಾರೆ. ಸಿನಿಮಾದ ಮೇನ್ ಹೀರೋ ಬಂದು ಈ ಸಿನಿಮಾಗೆ ಸ್ಪಷ್ಟವಾಗಿ ಹೇಳ್ತೀನಿ, ರಾಘವೇಂದ್ರ ರಾಜ್ಕುಮಾರ್ ಸರ್. ನೀವೇನು ಗೆಲುವಿನ ಸರ್ದಾರ ಸ್ವಸ್ತಿಕಲ್ಲಿ ನೋಡಿದ್ರು ಆ ಎನರ್ಜಿ ಇರುವಂಥ ಸಿನಿಮಾ. ನಟ ಭಯಂಕರ ಮಾಡೋ ಸಮಯದಲ್ಲೇ ಒಂದ್ಸಲ ರಾಘಣ್ಣನ ಕತೆ ಹೇಳಿದೆ, ಅದೊಂದು ಘಟನೆ ಹೇಳ್ಬಿಟ್ಟು ಹೇಳ್ತೀನಿ. ರಾಘಣ್ಣ ಆಗ ಅಪ್ಪು ಸರ್ ಹೇಳು Pratham ಅಂದಾಗ ಅಪ್ಪು ಸರ್ನ ಮೀಟ್ ಮಾಡಿ ಹೇಳಿದಾಗ ಫೋಟೋ ಶೂಟ್ ಮಾಡಿದ್ವಿ. ಆಗ ಅಪ್ಪು ಸರ್ ಇದ್ದರು, ಅವ್ರು ತೀರ್ಕೊಳ್ಳೋ ಕೆಲವೇ ದಿನ, ಕೇವಲ ಒಂದು 3-4 ದಿನಗಳ ಅಂತರದ ಮಾತಿದು. ಆಗ ಕೇಳಿದಾಗ ನಾನು ನಟ ಭಯಂಕರ ಮುಗಿದ ಮೇಲೆ ಬಾಸ್ ಇದನ್ನು ಮಾಡ್ತೀನಿ ಅಂತ ಹೇಳಿದ್ದೆ. ಆ ಸಮಯದಲ್ಲಿ ಫೋಟೋ ಶೂಟ್ ಆದಾಗ ರಾಘಣ್ಣಂದು ಒಂದು ಕೂಲಿಂಗ್ ಗ್ಲಾಸ್ ಹಾಕೊಂಡಿರೋದು, ತುಂಬ ತುಂಬ ಅಂದರೆ ಕ್ರಿಕೆಟ್ ಪ್ಲೇಯರ್ ಒಂದು ಲುಕ್ಕಲ್ಲಿದ್ದಂಥ ಫೋಟೋ ಶೂಟ್ ಇದಾದ ತಕ್ಷಣ ನಾನು ವಾಟ್ಸಪ್ಪಲ್ಲಿ ಅಪ್ಪು ಸರ್ ಕಳಿಸ್ತೇನೆ. ಅಪ್ಪು ಸರ್ ಹೇಳಿದಂಥ ಮಾತು, ಲುಕ್ ಎಟ್ this Raghanna, ನಿಮ್ಮ ರೀಸೆಂಟ್ ಕಮ್ ಬ್ಯಾಕ್ ಸಿನಿಮಾದಲ್ಲಿ ಇದು ನನ್ನ ಫೇವ್ರೇಟ್. ಅದು ಅವ್ರ ಸ್ಕ್ರೀನ್ ಸೇವರ್ ಆಗಿತ್ತು, ಅವ್ರು ವಾಟ್ಸಪ್ಪಲ್ಲಿ ಹಾಕಿದ್ರು. ಇವತ್ತಿಗೂ ನನಗದನ್ನ ಖುಷಿ ಇದೆ, ಆ ಮಾತನ್ನು ನಾನು ತೊಗೊಂಡಿದ್ದೀನಿ ಅಂತ. ಅಪ್ಪು ಸರ್ದು ಇವತ್ತೇನು ಸಿನಿಮಾಗಳು ಬಂದಿದೆ, ಅಪ್ಪು, ಅಭಿ, ವೀರ ಕನ್ನಡಿಗ, ಮೌರ್ಯ, ಆಕಾಶ್, ನಮ್ಮ ಬಸವ, ಅರಸು, ಅಜಯ್, ಮಿಲನ, ಬಿಂದಾಸ್, ಈ ಸ್ಟಾರ್ಟಿಂಗ್ ಎಲ್ಲ ಸಿನಿಮಾಗಳ ಫೌಂಡೇಶನ್ ಹಾಕೊಟ್ಟಿದ್ದು ಯಾರು ಗೊತ್ತಾ? ನಮ್ಮ ರಾಘಣ್ಣ ಮತ್ತು ನಮ್ಮ ವರದಣ್ಣ ಅವರು. ಇವ್ರು ಹಾಕೊಟ್ಟು ಫೌಂಡೇಶನ್ ಹೆಂಗಿತ್ತು ಅಂದರೆ, ಗಟ್ಟಿ ಕತೆ ಇಲ್ಲ ಅಂದರೆ ಅಣ್ಣವ್ರ ಮನೆ ಕಾಂಪೌಂಡ್ ಒಳಗೂ ಬಿಡಲ್ಲ ರೀ. ನೀವು ಒಬ್ಬ ಫ್ಯಾನ್ ಆಗಿ ಅವ್ರು ಮಲ್ಲಿರ್ಬೋದು, ಕತೆ ಸಿನಿಮಾ ಮಾಡ್ತೀನಿ ಅಂದರೆ ಗಟ್ಟಿ ಕತೆ ಇಟ್ಕೊಂಡು ಇಲ್ಲದೇ ಬಿಡಲ್ಲ. ಸೊ ಅಷ್ಟೆಲ್ಲ ಹಾಕಿ ಫೌಂಡೇಶನ್ ಹಾಕಿ ಮಾಡಿದ್ದಂತಹ ರಾಘಣ್ಣ ತುಂಬ ಖುಷಿಪಟ್ಟು ಮಾಡ್ತಾ ಇದ್ದಾರೆ. ಒಂದು ಸರ್ಕಾರಿ ಶಾಲೆ ಉಳಿಸೋದ್ರ ಕುರಿತಾಗಿ ವಾಮಾಚಾರದ ಕುರಿತಾದ ಸಿನಿಮಾ ಕನ್ನಡದಲ್ಲಿ 3-4 ಸಿನಿಮಾ ಬಂದಿದೆ. ತುಳಸಿ ದಳ ಅಂತ 30 ವರ್ಷದಿಂದ ಒಂದು, ಮತ್ತು ಫೂಂಕ್ ಅಂತ ಸುದೀಪ್ ಸರ್ ಒಂದು ಮಾಡಿದ್ರು. ಅದರ ನಂತರ ಅತಿ ಹೆಚ್ಚು ಆಕ್ಷನ್ ಪ್ಲಸ್ ವಾಮಾಚಾರ ಇರುವಂತಹ ಸಿನಿಮಾ. ನಿಮ್ಮ ಸಿನಿಗೆ ಒಂದು ವಿಷಯ, ಇದು ನನ್ನ ಸಿನಿಮಾ ಅಂತ ದಯವಿಟ್ಟು ನಾನು ನೋಡಿ ಅಂತ ಹೇಳಲ್ಲ. ಕನ್ನಡದ ಒಂದು ಒಳ್ಳೆಯ ಸಿನಿಮಾ. ರಾಘವೇಂದ್ರ ರಾಜ್ಕುಮಾರ್ ಸರ್ನ ನೀವೇನು ಗೆಲುವಿನ ಸರ್ದಾರ ಅಥವಾ ಗಜಪತಿ ಗರ್ಭಂಗಲ್ ನೋಡಿದ್ರು ಆ ಎನರ್ಜಿ ಇರೋ ಸಿನಿಮಾ, ಅವ್ರಿಗೋಸ್ಕರ ನೋಡಿ. ಅಪ್ಪು ಸರ್ ತುಂಬ ಇಷ್ಟಪಟ್ಟಂಥ ಸಿನಿಮಾ ಕತೆ, ಅವ್ರಿಗೋಸ್ಕರ ನೋಡಿ. ಇಲ್ಲಿ Pratham ನಗಣ್ಯ, ಅವ್ರಿಗೋಸ್ಕರ ನೋಡಿ. ಧನ್ಯವಾದ.
ಖಂಡಿತ ನಾವು
ಆದ್ರೆ ನಾವು ಮಾತ್ರ ಪ್ರಥಮ್ಗೋಸ್ಕರ ನೋಡಿ ಅಂತ ಹೇಳ್ತೀವಿ. All the very best.
ನೀವು ಹುಟ್ಟಿದ ಮೇಲೆ ಡವ್ ಹುಟ್ಟಿತೋ, ಡವ್ನ ನೀವು ಒಟ್ಟಿಗೆ ಸೇರಿಸಿ ಹುಟ್ಟಿಸಿದ್ರು, ದೇವರಾಣೆ ಗೊತ್ತಿಲ್ಲ.
Thank you so much.
Thank you, ಧನ್ಯವಾದ.
Thank you, thank you so much.
All the best. ಏ, all the best. Good luck, good luck, good luck.
Thank you.
Thank you so much. Okay, Sowjanya ಅವ್ರ ಹತ್ರ ಹಾಡು ಹಾಡ್ಸೋದು ಬಾಕಿ ಇತ್ತು, ಅದನ್ನ ಮುಗಿಸಿ ಚಿಟ್ ಚಾಟ್ನ ವೈಂಡ್ ಅಪ್ ಮಾಡ್ತೀನಿ.
ಆಕ್ಚುಲಿ ನಾನು ಹಾಡು ಹಾಡಲ್ಲ, ಈಗ ತಾನೇ ಶೂಟಲ್ಲಿ ಈ ಹಾಡು ಹಾಡಿತ್ತು. So I will just try singing, ಆಯ್ತಾ?
S S,
ಇದ್ರ ಮೇಲೆ ನನ್ನ ಸಿಂಗಿಂಗ್ ಅಬಿಲಿಟೀಸ್ ಅನ್ನು ಜಡ್ಜ್ ಮಾಡ್ತೀನಿ.
ಮಾಡಬೇಡಿ.
ಇವನು ಗೆಳೆಯನಲ್ಲ, ಗೆಳತಿ ನಾನು ಮೊದಲೇ ಅಲ್ಲ, ಇವನು ಇನಿಯನಲ್ಲ, ತುಂಬ ಸನಿಹ ಬಂದಿಹನಲ್ಲ, ನೋವಿನಲ್ಲೂ ನಗುತಿಹನಲ್ಲ, ಯಾಕೆ ಈ ತರಹ ಜಾಣ ಮನವೇ ಕೇಳು, ಜಾರಬೇಡ ಇವನ ಕಡೆಗೆ, ಯಾಕೆ ನಿನಗೆ ಸಲ್ಲದ ಸಲಿಗೆ, ಇರಲಿ ಅಂತರ, ಇವನು ಗೆಳೆಯನಲ್ಲ, ಗೆಳತಿ ನಾನು ಮೊದಲೇ ಅಲ್ಲ.
ಸಿ, ಚೆನ್ನಾಗೇ ಹಾಡಿದ್ರಿ. ನಿಮ್ಮನ್ನ ಆಲ್ ರೌಂಡರ್ ಅಂತ ಹೇಳಿದ್ದಕ್ಕೂ ಸಾರ್ಥಕ ಆಯ್ತು.
ಓಹೋ,
Thank you so much, ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.
thank you so much. Very happy to be a part of Siri Kannada channel ಹಾಗೂ ಹಾಸ್ಯ ದರ್ಬಾರ್ ಸೀಸನ್ 4ರಲ್ಲಿ ಒಂದು ಪಾರ್ಟ್ ಆಗೋದಕ್ಕೆ I am feeling very proud of it. Thank you.
Thank you, thank you.